ಏನು ಮಾಡೋದು? ಪರಿಮಳಂಗೆ ಎಷ್ಟು ಆಟ. ಒಬ್ಬನೇ ಮನೇಲಿ ಬಿಕ್ಕು ಅನ್ನಿಸ್ತದೆ, ಇಕ್ಲಿಲ್ಲ ಏನಿಲ್ಲ, ಹೊಟ್ಟೆ ತುಂಬ ಊಟ ಇಲ್ಲ, ಬಟ್ಟೆ ಸೆಣೆಯರಿಲ್ಲ, ನೀರು ಕಾಯಿಸಿಯರಿಲ್ಲ. ಏನು ಹಿಂಗೆ ಆಗೋಯ್ತು? ಮನೇಲಿ ಹೆಂಗ್ಸಿಲ್ಲ ಅಂದರೆ ಮನೆ ನೋಡೋಕ್ಕಾಯ್ಕಿಲ್ಲ, ಮನೆಗೊಂದು ಕಳೆನೇ ಇರಕ್ಕಿಲ್ಲ. ಇವಳು ನೋಡಿದ್ರೆ ಆಟ ಮಾಡ್ಕೊ ಕೂತವಳೆ, ನಾನು ನೋಡಿದ್ರೆ ಬರಲೇ ಬೇಡ ಅಂದ್ಬಿಟ್ಟು ಬಂದ್ಬಿಟ್ಟಿವ್ನಿ. ಏನಪ್ಪ ಮಾಡೋದೀಗ? ಥೂ ತರಿಕೆ ಹೋಗಿ ಕರ್ಕೊಬರೋದ ಅಂದರೆ ಹೆಂಗೆ ಮಕ ಹೊತ್ಕೊ ಹೋಗನೆ? ಮನೆಗೆ ಬರ್ನೇ ಬೇಡ ಅಂತ ಕೋಪದಲ್ಲಿ ಏನೇನೋ ಅಂದ್ಬಿಟ್ಟು ಬಂದ್ಬಿಟ್ಟೆ. ಈಗ ನೋಡಿದ್ರೆ ನನ್ನ ಪರಿಸ್ಥಿತಿ ಹಿಂಗೆ ಆಗದೆ. ಕೆಲ್ಸಕ್ಕೆ ಹೋಗೋಕ್ಕೈತಲ್ಲ, ಮನೇಲೂ ಮಾಡೋಕ್ಕೈತಲ್ಲ. ಹೊಟ್ಟೆ ತುಂಬ ಉಂಡಿ ನೆಮ್ಮದಿಯಿಂದ ಎಷ್ಟೋ ದಿನ ಆಗೋಯ್ತು. ಪಾಪ ನನ್ನ ಹೆಂಡ್ತಿ ಟೈಮ್ ಟೈಮ್ಗೆ ಊಟ ಕೊಡೋಳು, ಕಾಫಿ ತಿಂಡಿ ಅದು ಇದು ಅಂತ ಮಾಡ್ಕೊಡೋಳು. ಮನೇಲಿ ಎಷ್ಟೊಂದು ಕೆಲಸ ಅಲ್ವಾ, ಮನೆ ಪಾಟಿ ಗಲೀಜಾಗದೆ, ಯಾವಾಗಲೂ ನೀಟಾಗಿ ಮಡ್ಗಿರೋಳು. ಯಪ್ಪ, ಹೊರಗಡೆ ಹೋಗಿ ಕೆಲಸ ಮಾಡ್ಬೋದು, ಈ ಮನೆ ಕೆಲಸ ಅಂದ್ರೆ ಆಯ್ಕಿಲ್ಲ. ಅವಳು ಬೆಳಗ್ಗೆಯಿಂದ ಸಂಜೆ ಗಂಟ ಕೆಲಸ ಮಾಡೋಳು ಪಾಪ. ಅದು ಅಲ್ಲದೆ ಅವ್ರ ಮನೆಗೆ ಹೋಗಿ ಮಾತಾಡಿದ್ದೀನಿ, ತಿರ್ಗಾ ಹೋದ್ರೆ ಕಳ್ಸಾರ ಅವರು. ಏನು ಮಾಡೋದು? ಒಂದು ಮನೇಲಿ ಒಬ್ಬನೇ ಇರೋಕ್ಕಾಯ್ಕಿಲ್ಲ. ಐಕ್ಳು ಮಕ್ಕಳೆಲ್ಲವ ಮನೆ ತುಂಬ ಓಡಾಡ್ಕೊ ಇದ್ದು, ಐಕ್ಳು ಬಿಟ್ಟಿರೋಕ್ಕಾಯ್ಕಿಲ್ಲ. ಮನೇಲಿ ಅವಳಿಲ್ದವರು ಆಯ್ಕಿಲ್ಲ. ಕರ್ಕೊಬರೋದಂದ್ರೆ ನಾನು ಬೇರೆ ಹೆಂಗೆ ಮಾತಾಡ್ಬಿಟ್ಟಿನಿ. ಏನು ಮಾಡೋದು ಅಂತ ತಲೆನೇ ಓಡ್ತಿಲ್ಲ. ಹೊಟ್ಟೆ ಬೇರೆ ಹಸಿತದೆ. ಏನಾರು ಹೋಟ್ಲಲ್ಲಿ ಉಣ್ಣೋದು, ಹೋಟ್ಲಲ್ಲಿ ಉಂಡಿ ಉಂಡಿ ಊಟನೇ ಬೇಡ ಅನ್ಸ್ಬಿಟ್ಟೈತೆ. ಇವಳಿಗೆ ಫೋನ್ ಮಾಡೋದಂದ್ರೆ ಫೋನ್ ತೆಗಿತಿಲ್ಲ. ಏನಪ್ಪ ಮಾಡೋದೀಗ? ಕೆಲ್ಸಕ್ಕೆ ಹೋಗೋಕ್ಕಾಗ್ಲಿಲ್ಲ, ಬೇಜಾರಾಯ್ತದೆ. ಇಷ್ಟಪ್ಪ ಮನೆ ಕಟ್ಟಿ ಒಬ್ಬನೇ ಇವನೆಲ್ಲ. ಅಯ್ಯೋ, ಬೆಳಗೋ ಬೇರೆ ಈ ಪಾಟಿ ತುಂಬಿವ್ನಲ್ಲಪ್ಪ. ರಾತ್ರಿ ಬೆಳಗಿಲ್ಲ, ಬಟ್ಟೆ ಒಗ್ದಿಲ್ಲ. ಏನು ಮಾಡೋದು? ಅಯ್ಯೋ, ಇವೆಲ್ಲ ಯಾವಾಗ ಬೆಳಗನೆ? ಬೆಳಗ್ತಾ ಕೂತ್ಕೊಂಡ್ರೆ ಎಲ್ಲ ಆಡ್ಕೋತಾರೆ. ಏನು ಮಾಡೋದು? ಪರಿಮಳನ ಹೆಂಗೆ ಕರ್ಕೊಬರೋದು? ಹಾಂ, ಅವ್ರ ಅಣ್ಣನ ಹೆಂಗೆ ಒಪ್ಸೋದು? ನನ್ನ ಮದುವೆ ಮನೇಲಿ ಹಂಗೆ ಮಾತಾಡ್ಬಿಡ್ದಿತ್ತು. ಛೇ, ಅದು ಸಾಲದು ಅಂತ ಮನೇಲಿ ಹಂಗೆಲ್ಲ ಮಾತಾಡ್ಬಿಟ್ಟೆ. ನನ್ನ ಮನೆಗೆ ಕೂಡಕ್ಕಿಲ್ಲ ಅಂದೀನಿ. ಈಗ ಯಾವ ಮಕ ಇಟ್ಕೊ ಹೋಗಿ ಕರಿಯೇನೆ? ಬಂದಳ ಎಲ್ಲ ಚೆನ್ನಾಗಿ ಬೋದ್ ಕಳಿಸ್ತಾರೆ. ಏನು ಮಾಡೋದು? ಒಂದು ತಲೆನೇ ಓಡ್ತಾ ಇಲ್ವಲ್ಲ. ಯಾರಿಗೆ ಹೇಳೋದು, ಯಾರಿಗೆ ಬಿಡೋದು? ಆ ಚಿಕ್ಕಪ್ಪನ ಚಿಕ್ಕವನ್ ಕರ್ಕೋಗ್ಬಿಡೋದ? ಗಾರು ಮಾಡಿ ಒಪ್ಸಿ ಚಿಕ್ಕಪ್ಪನು ಚಿಕ್ಕವನು ಕರ್ಕೋಗ್ಬಿಟ್ಟು ಪರಿಮಳನ್ ಕರ್ಕೊ ಬಂದ್ಬಿಡ್ಬೇಕು. ಥೂ, ಮನೇಲಿ ಅವಳು ಇಲ್ಲ ಅಂದ್ರೆ ಆಯ್ಕಿಲ್ಲ. ನನ್ಗಂತೂ ಸಾಕಾಗೋಗದೆ. ಅವ್ರಿಗೂ ಹಂಗೆ ಅಂದ್ಬಿಟ್ಟಿನಿ ಅವಳು ಕರ್ಕೊಬರಕ್ಕಿಲ್ಲ ಅಂತ. ಬಂದವರೋ ಇಲ್ವೋ ನನ್ನ ಜೊತೆ. ಹೆಂಗಾರು ಮಾಡಿ ಒಪ್ಸಿ ಪರಿಮಳನ್ ಕರ್ಕೊಬರೋದ ಬಾದೊಡಪ್ಪ ಬಾದೊಡವ, ಅವಳನ್ನ ಹೆಂಗಾರು ಒಪ್ಸ್ಬಿಟ್ಟು ಕರ್ಕೊಬರೋದ ಅಂತ ಹೋಗಿ ಹೇಳದ. ಹ್ಞೂ, ಅದೊಂದೇ ದಾರಿ. ನಾನು ಒಬ್ಬನೇ ಹೋದ್ರಂತೂ ಅವ್ರು ಕಳ್ಸೋಕಿಲ್ಲ, ಅವಳು ಬರೋಕಿಲ್ಲ. ಇವ್ರು ಕರೆದ್ರೆ ಅವ್ರಿಗೆ ಬೆಲೆನಾರು ಕೊಟ್ಟು ಬರ್ತಾಳೆ, ಅದೇ ಕರೆಕ್ಟು. ಸಾರು ಚೆನ್ನಾಗಿದದ? ಹ್ಞೂ, ಚೆನ್ನಾಗದೆ. ತರೋಣ ಸಾರೇನು ಸಿಯಾ? ಬೇಡ ಸಾಕು, ಇಲ್ಲೇ ಅದೇ. ಅನ್ನ ಮಾಡಿಲ್ಲ ತಂಗ್ಳನನೆಯ, ತಂಗ್ಳನ ಹುಸಿ ಅದೇ ಅನ್ಬಿಟ್ಟು ಮುದ್ದೆ ಓದೀನಿ. ತಂಗ್ಳನ ಹಾಕ್ಸ್ಕೊಳ್ಳಿ. ಅಯ್ಯೋ ಸಾಕು, ಬೇಡ ಬಿಡು, ಅನ್ನ ಗಿನ್ನ ಎಲ್ಲ ಏನು ಬೇಡ. ಇನ್ನೊಂದು ಮುರ್ಕಿ ಇಟ್ಟಿದ್ರೆ ಅದನ್ನೇ ಕೊಡು ಸಾಕು. ಹ್ಞೂ, ಅದಕ್ಕಂತ ಊಟ ಮಾಡಿ. ಚಿಕ್ಕಪ್ಪ. ಓ ಬಾಲ ಮಗ, ಬಾ ಊಟ ಮಾಡು. ಹ್ಞೂ ಆಯ್ತು ಕಂತೆ. ಊಟ ಮಾಡ್ತಿದ್ಯಾ? ಮಾಡು ಮಾಡು. ಬಾಲ ಊಟ ಮಾಡು. ಬೇಡ ಕನಕ, ಮಾಡ್ದೆ.
ಏನು ಮಾಡಿದೆ? ಹೋಟ್ಲಲ್ಲಿ ಬಾತ್ ತಂದಿದೆ, ಅದನ್ನೇ ತಿಂದೆ. ಹೋಟ್ಲ್ ಊಟನೇ ರುಚಿಯಾಗಿದ್ದದೇನೋ ನಿನಗೆ? ಬಾ ಬೈತಾ ಕೂತ್ಕೋ. ಊಟ ಮಾಡಿ ಚಿಕ್ಕಪ್ಪ. ಮಾಡ್ತೀನಿ ಮಾಡು ನೀನಸಿಯ. ಬೇಡ ಬೇಡ, ನಿಂತವ್ ಏನೋ ಸಿ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ ಕಣ್ ಚಿಕ್ಕಪ್ಪ. ಆಯ್ತು, ಮಾತಾಡಕೈತೆ, ಊಟ ಮಾಡು ಸಿಯಾ. ಬ್ಯಾಡಿ, ಮಾಡೀನಿ. ಬಾ ಕೂತ್ಕೋ. ಆಯ್ತು, ಸಾರ್ ಬೇಕಾ? ಬೇಡ ಕನಕ, ಅದು ನಿಮ್ಮಿಬ್ರ ಹೊಸಿ ಮಾತಾಡ್ಬೇಕಿತ್ತು, ಅದಕ್ಕೆ ಹಂಗೆ ಬಂದೆ. ಅದೇನು ಹೇಳಪ್ಪ, ಏನು ವಿಷಯ? ಚಿಕ್ಕಪ್ಪ, ನಿನಗೆ ಗೊತ್ತಲ್ಲ, ಪರಿಮಳ ಅವ್ರ ಊರಲ್ಲ ಅವಳೆ. ಹ್ಞೂ, ಏನೀಗ ಅದಕ್ಕೆ? ನಿನ್ಗಿರಿಸ್ಕೊಳ್ಳೋ ಯೋಗ್ಯತೆ ಇಲ್ಲ, ಅದಕ್ಕೆ ಅಲ್ಲೋಗವಳೆ ಅವಳು. ಇದು ಯಾಕೆ ಚಿಕ್ಕಪ್ಪ ಹಂಗಂದಿ? ಅವತ್ತೇನೋ ಕೋಪದಲ್ಲಿ ಮಾತಾಡ್ಬಿಟ್ಟೆ. ಅದು ಈಗ ನಾನು ಹೋಗಿ ಕರೆದ್ರು ಬರೋಕಿಲ್ಲ, ಅವ್ರ ಅಣ್ಣ ಕಳ್ಸೋಕಿಲ್ಲ. ಕಳ್ಸಕ್ಕಿಲ್ಲ ಅಂದ್ರೆ ನೀನು ಆಡೋದಕ್ಕೆ ಕಳ್ಸಕ್ಕಿಲ್ಲ. ಅವ್ರ ಮನೆಗೆ ಹೋಗಿ ಏನು ಅಂದ್ಬಿಟ್ಟು ಬಂದೆ ನೀನು? ನಮ್ಮ ಮನೆ ಬಾಗಿಲು ತುಳಿಬೇಡ, ಇನ್ನು ಯಾವತ್ತೂ ಬರಬೇಡ ಅಂತ ಅಂದ್ಬಿಟ್ಟು ಬಂದೆ ತಾನೆ? ಅಷ್ಟಂದ್ಮೇಲೆ ಅವ್ರು ಹೆಂಗೆ ಕಳಿಸ್ಬಿಟ್ಟರು ಹೇಳು? ನೀನಾದ್ರೆ ಕಳಿಸ್ಬಿಟ್ಟಿಯಾ, ನಾನಾದ್ರೆ ಕಳಿಸ್ಬಿಟ್ಟನಾ ನಿನಗೆ? ಹೋಗತ್ತಾಗೆ, ಏನು ಬುದ್ಧಿನೇ ಇಲ್ಲ ಅತ್ತಾಗೆ. ಅಯ್ಯೋ ಚಿಕ್ಕಪ್ಪ, ಏನೋ ಇನ್ನು ಯಾರಿದ್ದರು ನನಗೆ ನೀವೇ ಅಪ್ಪ ಅಮ್ಮ. ನನ್ನ ಜೊತೆ ನೀವೇ ಬನ್ನಿ. ಪರಿಮಳಂಗೆ ಕರ್ಕೊಬರದ. ನೀವು ಬಂದರೆ ಅವಳು ಬರ್ತಾಳೆ, ಅವ್ರ ಮನೆಯವ್ರು ಕಳಿಸ್ತಾರೆ. ನಾನು ಒಬ್ಬನೇ ಹೋದ್ರೆ ಕಳ್ಸೋಕಿಲ್ಲ. ಓಹೋ, ಯಾಕೆ ನಿನ್ ಜೊತೆ ಬಂದ್ಬಿಟ್ಟು ನಮ್ಗೆ ಇರೋ ಮರ್ಯಾದೆನೂ ಕಳ್ಕೋಬೇಕು ಅಂತವಾ? ನಡಿ ನಡಿ. ಅವತ್ತು ಏನ್ಲ ಅಂದೆ ನೀನು? ಅವತ್ತು ಏನಂದೆ? ನಾನು ಹೇಳ್ದೆ ತಾನೇ, ನಡಿಲ ಹೋಗಿ ಕರ್ಕೊಬರದ ಅಂತ. ಇಷ್ಟು ದಿನದಿಂದ ಬಿಟ್ಬಿಟ್ಟು ಈಗ ಬಂದವನೆ. ನಾವು ಬರೋಕಿಲ್ಲ ಕಣಪ್ಪ, ನಿನ್ನ ಸಾವಾಸಕ್ಕೆ ಬರೋಕಿಲ್ಲ. ನಮಗೂ ಸಾಕಾಗೋಗದೆ. ನೀನ್ ಮಾತು ಕೇಳಿ ಕೇಳಿ ನಮಗೂ ಮರ್ಯಾದೆ ಇಲ್ದಂಗೆ ಆಯ್ತದೆ. ಹೋಗು, ನೀನೇ ಕರ್ಕೊಬರೋಗು. ಕರ್ಕೊ ಬತ್ತಿದಿ, ತಿರ್ಗಾ ಹಂಗೆ ಆಡ್ತಿದಿ, ಅದೆಲ್ಲ ಯಾಕೆ? ನಮಗೂ ಮರ್ಯಾದೆ ಇಲ್ಲ, ಬೆಲೆ ಬೇಡವಾ ಒಂದು? ಕರ್ಕೊ ಬಂದ್ಮೇಲೆ ಸುಮ್ಮನೆ ಅಚ್ಚುಕಟ್ಟಾಗಿ ಇರಬೇಕು. ಕರ್ಕೊ ಬರೋದು, ತಿರ್ಗಾ ಹಂಗೆ ಮಾತಾಡೋದು, ಅದೇ ರಾಗ ಅದೇ ಆಡು, ಹಿಂಗಾದ್ರೆ ಚಂದ್ವಾ? ನಾವೆಲ್ಲೂ ಬರೋಕಿಲ್ಲ ಕಣಪ್ಪ, ನೀನೇ ಹೋಗು. ಏನಕ್ಕ ನೀನು ಹಂಗೆ ಅಂತಿದ್ದಿ? ನಿಮ್ಮನ್ ಬಿಟ್ಟಿನಿ ಯಾರಿದ್ದರು? ಅಪ್ಪ ಅಮ್ಮ ಅಣ್ಣ ತಂಗಿ ಅಣ್ಣ ತಮ್ಮ ಯಾರಿದ್ದರು ಹೇಳಿ? ನೀವಿಬ್ರೇ ನನಗಿರೋದು. ನೀವು ಹಿಂಗೆ ಅಂದ್ಬಿಟ್ರೆ ಏನು ಮಾಡೋದು ನಾನು? ಬರೋಕಿಲ್ಲ ಅಂತ ಅನ್ಬೇಡಿ, ಬನ್ನಿ, ಇದು ಒಂದ್ಸತಿ ಬನ್ನಿ. ಯಾವತ್ತು ನಾನು ಹಂಗೆ ಮಾತಾಡೋಕ್ಕಿಲ್ಲ, ಅವಳಿಗೆ ಬೇಜಾರು ಮಾಡೋಕ್ಕಿಲ್ಲ. ಇನ್ನೊಂದ್ಸತಿ ಹಿಂಗೆ ಆಗ್ದಾರಂಗೆ ನಾನು ನೋಡ್ಕೊತೀನಿ. ಇದೊಂದ್ಸತ ಬನ್ನಿ. ಇಲ್ಲ ಇಲ್ಲ ಕಣ್ಮಗ, ನಿನ್ನ ಮಾತಿನ ಮೇಲೆ ನಂಗೆ ನಂಬಿಕೆ ಇಲ್ಲ. ನಿನ್ನ ಬುದ್ಧಿ ಹೆಂಗೆ ಅಂತ ಗೊತ್ತು, ನೀನು ಅದೇ ಬರಿಯಾ. ನಿನ್ನ ಜೊತೆ ನಾವು ಆಡೋಕ್ಕಾಯ್ಕಿಲ್ಲ ಕಣಪ್ಪ, ಹೋಗ್ ಸುಮ್ಮನೆ. ನಿನ್ಗಿದೆ ಸರಿ ಕಂತೆ, ಹೋಗು. ಯಾಕೆ ಚಿಕ್ಕಪ್ಪ ಹಂಗೆ ಮಾತಾಡಿ? ನಿಮ್ದು ಅಮ್ಮಯ್ಯ, ಇದು ಒಂದ್ಸತಿ ಬನ್ನಿ, ಇನ್ಯಾವತ್ತೂ ಹಿಂಗೆ ಆಯ್ಕಿಲ್ಲ. ಇನ್ನೊಂದ್ಸತಿ ಹಿಂಗೇನಾರು ಆದರೆ ನೀವೇ ಎಕ್ಕಡ ತಕ ಹೊಡೆದ್ಬಿಡಿ, ನನಗೆ ಹೊಡ್ಸ್ಕೊತೀನಿ. ಆದರೆ ಈಗ ಬರೋಕಿಲ್ಲ ಅನ್ಬೇಡಿ, ಬನ್ನಿ. ಬೇಡ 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 ಕಣಪ್ಪ, ಯಾಕಂಗೆಲ್ಲ ಮಾತಾಡ್ಬೇಡ. ನೀನು ಏನು ಹೇಳಿದ್ರು ನಾವು ಮಾತ್ರ ಬರೋಕ್ಕಿಲ್ಲ. ಸುಮ್ಮನೆ ಹೋಗು. ಯಾವಾಗ ಬರಬೇಕು ಅನಿಸ್ತದೆ ಯಾವಾಗ ಬತ್ತಾಳಂತೆ, ಹೆಂಗೋ ಮಾಡ್ಕೋಗು. ನಮ್ಮ ಮನೆ ಬಾಗ್ಲಿಗೆ ಬರಬೇಡ ಅಂತ ಅವ್ರ ಮನೆಗೆ ಹೋಗಿ ಅಂದ್ಬಿಟ್ಟು ಬಂದಿದ್ದಿ ತಾನೇ? ನಿಂದೆ ತಪ್ಪಿಟ್ಕೊಂಡು ನಾವು ಹೆಂಗೆ ಕರೆಯವ? ಹೆಂಗೆ ಕರೆಯೋದು ಹೇಳಪ್ಪ? ಸುಮ್ಮನೆ ಹೋಲ ಮಗ. ಭಾರಿ ಕರೆಕ್ಟಾಗಿರ್ತೀನಿ ಅಂತ ಹೇಳಕ್ ಬಂದಿದ್ಯಾ ಇಲ್ಲಿ? ನಮ್ಗೊಂಚೂರು ಬೆಲೆ ಅಂತ ಅದೇ. ನಿಮ್ಮ ಜೊತೆ ಸೇರ್ಕೊಂಡು ನಾವು ಹಂಗೆ ಆಡಕ್ಕಾಯ್ಕಿಲ್ಲ. ಹೇಳ್ತಲ್ವಪ್ಪ, ನಾವು ಮಾತ್ರ ಬರೋಕಿಲ್ಲ. ಏನಾರು ಮಾಡ್ಕೊ. ನಮ್ಮ ಮಾತು ಕೇಳ್ದಾದ್ಮೇಲೆ ಇವತ್ತು ನಿನ್ನ ಮಾತು ಕೇಳ್ಬೇಕಾ ನಾವು? ನೀವು ಇಷ್ಟ ಬಂದಂಗೆ ಕುಣಿಬೇಕಾ ಹೇಳು? ಸುಮ್ಮನೆ ನೀನೇ ಹೋಗಿ ಕರ್ಕೊಬರೋ ಕಾಲದಿದ್ದಿ. ನಾನೇ ಹೋಗಿ ಕರ್ಕೊಬತ್ತೀನಿ, ಏನಿಲ್ಲ ಅಂದ್ರೆ ಕಳ್ಸಕ್ಕಿಲ್ಲ ಅವರು. ಇನ್ನೇನು ನೀನು ಬೇಡ ಅಂದಾಗ ಬಿಡಕ್ಕೆ, ಬೇಕು ಅಂದಾಗ ಕಳ್ಸಕ್ಕೆ ಏನು ಅನ್ಕೊಬಿಟ್ಟಿದಿ? ಹೆಣ್ಮಕ್ಳನ್ನ ಇಷ್ಟ ಬಂದಂಗೆ ಆಡ್ಸ್ಬೋದು ಅನ್ಕೊಂಡಿದ್ಯಾ? ಯಾರು ಗತಿ ಇಲ್ಲ ನಿಂಗೆ, ಇರೋದವಳು ಅಬ್ಳೆಯ.
ಅವಳನ್ನಾರು ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೆಂಗೋ ಜೀವನ ಮಾಡ್ಕೋ ಹೋಗ್ದಾನೆಯ, ಬರೀ ಕ್ಯಾತೆ ಕ್ಯಾತೆ ತೆಗಿಯದೆ ನೀನು. ತರ್ಲೆ ನನ್ನ ಮಗನೇ, ಹೋಗಿ ಸುಮ್ಮನೆ. ಇವತ್ತು ಬಂದಿರುವೆ ಚಿಕ್ಕಪ್ಪ ಚಿಕ್ಕವ್ವ ಅನ್ಕೊಂಡು. ಇದೇನು ಚಿಕ್ಕಪ್ಪ ಹಿಂಗೆ ಮಾತಾಡ್ತಿದಿ? ಎಷ್ಟು ದಿನ ಹಿಂಗೆ ಇರನೆ? ಅಣ್ಣನ್ ಕೇಳಿದ್ರೆ ನಾನೇನಪ್ಪ ಮಾಡನೆ? ನೀನೇ ತಾನೇ ಮಾಡ್ಕೊಂಡಿರೋದು. ನಾವು ಬರೋಕಿಲ್ಲಪ್ಪ, ನೀನು ಏನಾರು ಮಾಡ್ಕೋ. ನೀನುಂಟು, ಅವಳುಂಟು, ಅವ್ರ ಮನೆಯವ್ರುಂಟು. ನೀನೇ ಹೋಗಿ ಕರಿಯೋಗು, ಹೆಂಗಾರು ಮಾಡಿ ನೀನೇ ಕರ್ಕೊ ಬರೋಗು. ನಮ್ಗೆ ತಲೆನೋವೇ ಬೇಡ ಕಣಪ್ಪ, ನಮಗೂ ಸಾಕಾಗೋಗದೆ. ಮೊದಲು ಒಂದ್ಸಲ ಹಿಂಗೆ ಬಂದಿದ್ದು, ಅವಾಗಿನ್ ಯಾವತ್ತು ಹಿಂಗಾಯ್ತ ನಾವು ನೋಡ್ಕೋತೀವಿ ಅಂತ ಅವ್ರ ಅಣ್ಣ ಅದಕ್ಕೆ ಎಲ್ಲ ಹೇಳ್ಬಿಟ್ಟು ನಾವು ಕರ್ಕೊ ಬಂದ ತಾನೆ. ತಿರ್ಗಾ ಹಂಗೆ ಮಾಡಿದ್ರೆ ನಮ್ಗೇನು ನಾಚಿಕೆ ಬೇಡವಾ? ಯಾವ ಮಕ್ಕ ಓದ್ಕೊ ಬರವ ನಾವೇ? ನೀನೇ ಸರಿ ಇಲ್ಲ, ಏನಾರು ಬರವ ನಿನ್ ಪರವ ಇಸ್ಕೊಂಡು ಪರವ ಇಸ್ಕೊಂಡು ನಾವು. ನನಗೂ ಎಲ್ಲ ಗೊತ್ತು ಹಂಗೆ ಆಡ್ತಾ ಇದ್ದೀನಿ ನೀನು ಅಂತ. ಜಗಳ ಆಡೋದೆಲ್ಲ ನನಗೆ ಗೊತ್ತು, ಆದ್ರೆ ಬಾಯಿ ಮುಚ್ಕೊ ಇದ್ದೆ. ಇವಾಗ ಗಂಡ ಹೆಂಡ್ತಿರ್ ಜಗಳ ಹಂಗೆ ಹುಚ್ಚ ನನ್ನ ಮಗ ಸರಿ ಆಯ್ತಾ ಅನ್ಬಿಟ್ಟು ಸುಮ್ಮನೆ ಇದ್ದೆ. ಆದ್ರೆ ನೀನು ಇಲ್ಲಿ ಗಂಟ ತಂದು ನಿಲ್ಸಿದ್ದಿ. ಬೇಡ ಕಣಪ್ಪ, ನಮಗೆ ವಾಣೆ ಬರಕಿಲ್ಲಕಂತ ಹೋಗು. ಓಲ ಮಗ, ಹೋಗು ನೀನೇ. ನಾ ಬರಕಿಲ್ಲಪ್ಪ, ನೀನು ಎಷ್ಟು ಕರೆದ್ರುವೆ ನೀನು ಹೆಂಡ್ತಿ ಉಂಟು ನೀನುಂಟು. ಒಂದ್ಸಲಿ ಹೋಗ ಅಲೆ ಕರ್ಕ ಬಂದುವೆ, ಅದನ್ನ ಉಳಿಸ್ಕೊಂಡಿಲ್ಲ ನೀನು. ಈಗ ನೀನು ಎಷ್ಟು ಕೇಳಿದ್ರು ನಾವು ಬರಕಿಲ್ಲ, ಹೆಂಗಾರು ಹೋಗಿ ನೀನೇ ಕರ್ಕಬ ಅಷ್ಟೇ. ಬರಕಿಲ್ವಾ ಹಂಗಾರೆ? ಇಲ್ಲ ಇಲ್ಲ ಕತ್ ಹೋಗು, ಕರ್ಕ ಬರೋಕ್ ನೀನೇ, ನಾವು ಬರಕಿಲ್ಲಕಂತೆ. ಆಯ್ತು ಬಿಡಿ. ಇವರು ಬತ್ತಿಲ್ವಲ್ಲಪ್ಪ. ಹೋದ್ನಾ ನೋಡು. ಹ್ಞೂ ಹೋದ. ಯಾಕ್ರಿ ಕಂಡೀಷನಾಗಿ ಬರೋಕಿಲ್ಲ ಅಂದ್ರಿ? ಹ್ಞೂ ಹೋಗಿ ಕರ್ಕ ಬರ್ಬೋದಿತ್ತಾನೆ. ನೀವು ಬೇಡ ಅಂತಿದ್ರಲ್ಲ, ಇನ್ನು ನಾನು ಹೆಂಗೆ ನಡಿಯನ್ನ ನೆನ್ಬಿಟ್ಟು ಸುಮ್ಮನಂಗಂದೆ. ಯಾಕೆ ಪಾಪ, ಹೋಗಿ ಕರ್ಕ ಬರ್ಬೋದಿತ್ತಾನೆ, ಒಬ್ಬನೇ ಪೇಚಾಡ್ತಾನೆ. ಸುಮ್ಮನಿರ್ಲ, ಗೊತ್ತಾಗ್ಲಿ ಅನ್ಭವಿಸ್ಲಿ ಅವ್ನಿಗೆ. ನಾಲ್ಕು ದಿನ ಹೆಂಗ್ ಜಗಳ ಮಾಡಿ ಮಾಡಿ ಕಳಿಸ್ತಾನೆ. ಬರೀ ಅನುಮಾನ ರೋಗ ಅವನಿಗೆ. ಅನುಮಾನ ಪಡೋದು, ಓದಕ್ಕೆ ಹೋಗಂಗಿಲ್ಲ, ಬರಂಗಿಲ್ಲ. ಅದು ಅಲ್ಲೇ ಯಾವ್ದೋ ಮದ್ವೆಲಿ, ಅವ್ರ ಮನೆಯವ್ರ ಮದ್ವೆಲಿ ಹಂಗೆ ಆಡ್ಬಿಟ್ಟು ಜಗಳ ಮಾಡ್ಕೊ ಬಂದಂತೆ, ಬರಬೇಡ ಮನೆಗೆ ಅಂತ. ತಿರ್ಗಾ ಮನೆಗೆ ಹೋಗಿ ತಿರ್ಗಾ ಜಗಳ ಆಡ್ಕೊಂಡು, ಅಲ್ಲೂ ಅಷ್ಟೇ, ನನ್ನ ಮನೆಗೆ ಇನ್ನು ಯಾವತ್ತೂ ಬರಂಗಿಲ್ಲ, ನೀವೇ ನೋಡ್ಕೊಳ್ಳಿ ನೀವೇ ಸಾಕೊಳ್ಳಿ ಅಂದ್ಬಿಟ್ಟು ಬಂದವನೆ. ಅವ್ನು ಮಾತಾಡಿರೋದು ಅವನೇ ಸರಿ ಮಾಡ್ಕೊಂಡು ಅವನೇ ಏನಾರು ಮಾಡ್ಕೊಳ್ಳಿ, ನಾವು ಹೋಗೋದು ಬೇಡ, ಸುಮ್ಮನಿರು. ಇನ್ನೊಂದ್ಸಿ ದಿನ ಅನುಭವಿಸ್ಲಿ ಅವನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.